Hello guys, welcome back to my channel. ಬಹುಶಃ ಗೊತ್ತಾಗಿರ್ಬೋದು ಎಲ್ಲಿದ್ದೀನಿ ಏನು ಅಂತ ಬ್ಯಾಕ್ಗ್ರೌಂಡ್ ನೋಡ್ತಿದ್ರೆ. Yes, I am in the airport. So ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಎಲ್ಲ ಮುಂದೆ ಗೊತ್ತಾಗುತ್ತೆ. ಸೊ ನಂದು ಏರ್ಲೈನ್ಸ್ ಬಂದ್ಬಿಟ್ಟು ಏರ್ ಇಂಡಿಯಾ. ಜಸ್ಟ್ ಇವಾಗ ಒಳಗಡೆ ಬಂದಿದ್ದೀನಿ. ಜಸ್ಟ್ ವೀಸಾ ಮತ್ತು ಪಾಸ್ಪೋರ್ಟ್ ತೋರಿಸಿ ಒಳಗಡೆ ಬಂದಿದ್ದೀನಿ. ಈಗ ನೋಡಿ ಗೈಸ್ ಹೆಂಗಿದೆ ಅಂತ ತೋರಿಸ್ತೀನಿ. ಒಳಗಡೆ ಏರ್ಪೋರ್ಟು ಬೆಂಕಿ ಆಗೈತೆ ಗೈಸ್, ನೋಡಿ ಸಾಕಾಗೈತಲ್ಲ. ಫುಲ್ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಫುಲ್ ನಾವು ಫಿಟ್ ಫಿಟ್ ರೆಡಿ ಆಗಿದ್ದೀವಿ. ಔಟ್ಫಿಟ್ ನೋಡಿ, ಏನೋ ಅಂದ್ರೆ ಒಂಥರ ಏರ್ಪೋರ್ಟಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಂಡು ಮಾಡೋಕ್ಕೇನೋ ಒಂಥರ ಮುಜುಗರ ಗೈಸ್, ಬಟ್ ಆದರೂ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ. ಏರ್ ಇಂಡಿಯಾ ನಮ್ಮದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡು ಹೋಗೋಣ. ಬೇಜಾನ್ ಟೈಮ್ ಇದೆ. ಆ್ಯಕ್ಚುಲಿ ನಮ್ಮದು ಫ್ಲೈಟ್ ಇರೋದು 7 o'clock, ಇವಾಗ ಇನ್ನೂ 2 o'clock, 5 hours time ಇದೆ. ಇಮಿಗ್ರೇಷನ್ ಆಗಲಿ ಇಲ್ಲ ಏನೇ ಆಗಲಿ ಬೇಜಾನ್ ಟೈಮ್ ಇದೆ. ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕೂಲಾಗಿ ಹೋಗೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಗೈಸ್. ಏರ್ ಇಂಡಿಯಾ ಬಂದ್ಬಿಟ್ಟು 25, 26 ಅಂತ. ಸೊ ಕೌಂಟರ್ ಬಂದಿದ್ದೀನಿ ನೋಡಿ, 25 and 26. ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ಲಗೇಜ್ ಚೆಕ್ ಆಗುತ್ತೆ. ಇಲ್ಲಿ ಲಗೇಜ್ ಹೋದರೆ ನನ್ನ ಲಗೇಜ್ ಡೈರೆಕ್ಟಾಗಿ ನಮ್ಮ ಡೆಸ್ಟಿನೇಷನಲ್ಲಿ ಎತ್ಕೊಳ್ಳೋಕ್ಕಾಗೋದು, because same airlines, ಮಧ್ಯೆ ಲೇ ಓವರ್ ಇದೆ. ಸೊ ಯಾರೇ ಬಂದರೂ ಇನ್ ಕೇಸ್ ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ, ರಿವೀಲ್ ಮಾಡಲ್ಲ. ಬನ್ನಿ ಗೈಸ್. ಓಕೆ, ಒಳಗಡೆ ಬಂದ ತಕ್ಷಣ ನೀವು ಫಸ್ಟ್ ಮಾಡಬೇಕಾಗಿರೋ ಕೆಲಸ ಲಗೇಜನ್ನ ಹಾಕೋದು. ಸೊ ನಿಮ್ಮ ಏರ್ಲೈನ್ಸ್ ಯಾವುದು ಚೆಕ್ ಮಾಡಿಕೊಂಡು ಜಸ್ಟ್ ಆ ಸೆಕ್ಷನ್ನಿಗೆ ಹೋದರೆ ಲಗೇಜ್ ಒಳಗಡೆ ಹೋಗುತ್ತೆ. ಲಗೇಜ್ ಒಳಗಡೆ ಹೋದ್ಮೇಲೆ ಲಗೇಜು ಇನ್ ಕೇಸ್ ನಿಮ್ದೇನಾದ್ರು ಸೇಮ್ ಲೇ ಓವರ್ ಇದ್ದು ಸೇಮ್ ಏರ್ಲೈನ್ ಇದ್ದರೆ ಸೊ ಫೈನಲ್ ಡೆಸ್ಟಿನೇಷನಲ್ಲಿ ಲಗೇಜ್ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. If in case ನಿಮ್ದೇನಾದರೂ ಇಲ್ಲಿಂದ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಡೆಲ್ಲಿಗಿದ್ದು ಮತ್ತೆ ಡೆಲ್ಲಿಯಿಂದ ಬೇರೆ ಏರ್ಲೈನ್ಸ್ ಇದ್ದರೆ then ಡೆಲ್ಲಿನಲ್ಲಿ ಲಗೇಜ್ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಅಲ್ಲಿ ಲಗೇಜ್ನ ಹಾಕ್ಬೇಕಾಗತ್ತೆ. Because ನಂದು ಸೇಮ್ ಏರ್ಲೈನ್ ಆಗಿರೋದ್ರಿಂದ ನಾನು ಇಲ್ಲಿ ಲಗೇಜ್ ಹಾಕಿದ್ದೀನಿ, then directly I need to connect in my destination. So ಅದಾದಮೇಲೆ ನಿಮಗೆ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಸೊ ಬೋರ್ಡಿಂಗ್ ಪಾಸ್ ಸಿಕ್ಕಿದೆ. ಸೊ ಬನ್ನಿ ನೆಕ್ಸ್ಟು ಒಳಗಡೆ ಎಂಟ್ರಿ ಕೊಡೋದೇನೆ. ಏರ್ಪೋರ್ಟ್ ಮಾತ್ರ ಮಸ್ತಾಗಿದೆ ಗೈಸ್, ನೋಡಿ ಕ್ರೇಜಿ ಅಲ್ಲ ಗೈಸ್, ನೋಡಿ ಕ್ರೇಜಿ. ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಆ ಬೋರ್ಡಿಂಗ್ ಪಾಸ್ನ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಒಳಗಡೆ ಜಸ್ಟ್ ಅಲ್ಲಿ ಸ್ಕ್ಯಾನ್ ಮಾಡಿ ಒಳಗಡೆ ಬಂದರೆ ಈ ಥರ ಇರುತ್ತೆ ನೋಡಿ ಗೈಸ್. ಕ್ರೇಜಿ ಆಗೈತೆ ಏರ್ಪೋರ್ಟ್ ಮಾತ್ರ.
ಓಕೆ, ನೆಕ್ಸ್ಟ್ ಅಲ್ಲಿಂದ ನಿಮ್ಮ ಸೆಕ್ಷನ್ ಬರೋದು ಬ್ಯಾಗೇಜು. ಇಲ್ಲಂತೂ ನಿಮ್ದು ಏನೇನು ಬ್ಯಾಗಲ್ಲಿದೆ ಪ್ರತಿಯೊಂದು ತೆಗೆದಿರ್ಬೇಕಾಗತ್ತೆ, ಎಲ್ಲ ಚೆಕ್ ಮಾಡ್ತಾರೆ. ಸೊ ಇಲ್ಲಿ ಪ್ರತಿಯೊಂದು ನಿಮ್ಮ ಬೆಲ್ಟು ಕೂಡ ಕಳ್ಸ್ಬೇಕಾಗತ್ತೆ ಬಾಯ್ಸ್ ಆಗಿದ್ರೆ. ಸೊ ಬನ್ನಿ, ಇದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗೋಣ. ಗೈಸ್, ಏನು ಗೊತ್ತಾ, ಲಗೇಜ್ ಎಲ್ಲಿ ಒಳಗಡೆ ಒಂದು ಇಟ್ಕೊತೀರಾ, ಇನ್ನೊಂದು ಅಲ್ಲಿ ಹೆಗಲ ಹಾಕೊಂಡ್ಬಂದಿರ್ತೀರಲ್ಲ, ಆ ಲಗೇಜ್ನ ಯಾವ ರೇಂಜಲ್ಲಿ ಚೆಕ್ ಮಾಡ್ತಾರೆ ಅಂದರೆ, ಇನ್ ಕೇಸ್ ನಿಮ್ಮ ಲ್ಯಾಪ್ಟಾಪು ಬೇರೆ ಏನಾದರೂ ಐಟಮ್ಸ್ಗಳಿದೆ ಅಂದರೆ ಪ್ರತಿಯೊಂದನ್ನು ತೆಗೆದು ಆಚೆ ಇಡಬೇಕು. ಅದಾದ್ಮೇಲೆ ನೆಕ್ಸ್ಟು ನೀವು ಬೆಲ್ಟ್ ಹಾಕೊಂಡಿದ್ರೆ ಆ ಬೆಲ್ಟು ಕೂಡ ತೆಗೆದು ಆಚೆ ಇಡಬೇಕು. ಅದನ್ನೆಲ್ಲ ತೆಗೆದು ಆಚೆ ಇಟ್ಟು ಫುಲ್ಲು ಏನು ಇಲ್ದಲೆ ಹೋಗಿ ಸ್ಕ್ಯಾನಿಂಗ್ ನಿಂತ್ಕೋಬೇಕು. ಅದೆಲ್ಲ ಆದರೆ ಆಗತ್ತೆ. ಅದನ್ನ ಮುಗಿಸ್ಕೊಂಡು ನೆಕ್ಸ್ಟು ಆಚೆ ಬಂದರೆ ಕೂಲ್ ಆಗಿರಿ ಗೈಸ್, because ಸ್ವಲ್ಪ ಬೇಗನೆ ಬಂದಿರಿ, ಇದೆಲ್ಲ ಟೈಮ್ ಹಿಡಿಯುತ್ತೆ. ಆರಾಮಾಗಿ ನೀಟಾಗಿ ಒಂದೊಂದು ಐಟಮ್ನ ಮೆಲ್ಲಲ್ಲಿ ಇಟ್ಕೊಂಡಿದ್ರೆ ಮತ್ತೆ ಅಲ್ಲಿಗೆ ಅಸೆಂಬಲ್ ಮಾಡ್ಕೊಳ್ಳಿ, because ಐಟಮ್ಗಳು ಮಿಸ್ ಆದ್ರೆ ಮತ್ತೆ ಸಿಗಲ್ಲ. ಸೊ ಆ ಪರ್ಪಸ್ ಇಂದ ಹೇಳ್ತಾ ಇದೀನಿ, ನೀಟಾಗಿ ನಿಮ್ಮ ನಿಮ್ಮ ಐಟಮ್ನ ಚೆಕ್ ಮಾಡಿಕೊಂಡು ಇಟ್ಕೊಳ್ಳಿ. ಈಗ ನೆಕ್ಸ್ಟ್ ಹೋಗೋಣ ಬನ್ನಿ ಲಾಂಜ್. ಗೈಸ್ ಬನ್ನಿ ನೋಡಿ, ಲಾಂಜಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಲಾಂಜ್ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದೀನಿ. ಎಲ್ಲ ಹಿಂದೆ ಇದೆಯಂತೆ. ಮತ್ತೆ ಲಾಂಜಿಗೆ ಹೋಗ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು, ನಾ ಗೊತ್ತಿಲ್ಲ ಗೈಸ್ ಅಲ್ಲಿ ಆಕ್ಸೆಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಕಾರ್ಡ್ಗಳಿರ್ಬೇಕು, ಕ್ರೆಡಿಟ್ ಕಾರ್ಡ್ಗಳಿರ್ಬೇಕು, ಅದ್ರ ಎಲಿಜಿಬಲ್ ಇದ್ರೆ ಕೊಡ್ತಾರೆ. ನೋಡೋಣ ಬನ್ನಿ. ಗೈಸ್, ನಿಮಗೆ ಎಲ್ಲೂ ಕನ್ಫ್ಯೂಸ್ ಆಗಲ್ಲ, because ಎಲ್ಲ ಕಡೆ ಪ್ರಾಪರ್ ಆಗಿ ಎಲ್ಲಿ ಹೋಗ್ಬೇಕು, ಯಾವ ಕಡೆ D10 ಯಾವುದು, D11 ಯಾವುದು ಅಂತ ಪ್ರತಿಯೊಂದು ಕಡೆನೇ ಈ ಥರ ಹಾಕಿರ್ತಾರೆ. ಸೊ ಈಸಿಯಾಗಿ ನ್ಯಾವಿಗೇಟ್ ಮಾಡ್ಕೊಂಡು ನಿಮ್ಮ ಗೇಟ್ ಯಾವುದು ಅಂತ ಹೋಗ್ಬೋದು. ನಿಮ್ಮ ಬೋರ್ಡಿಂಗ್ ಪಾಸಲ್ಲಿ ನಿಮ್ಮ ಗೇಟ್ ಯಾವುದು ಅಂತ ಇರುತ್ತೆ. ಸೊ ಇಲ್ಲಿ ನೋಡಿ, ನಂದು ಇವಾಗ D11 ಇಲ್ಲಿದೆ ನೋಡಿ, D11 ಅಷ್ಟೇ. ಇಲ್ಲಿ ಬಂದು ಕುತ್ಕೊಂಡ್ರೆ ಫ್ಲೈಟ್ ಎಲ್ಲ ಇದು ಮಾಡ್ಬೇಕಾದ್ರೆ ಕರೀತಾರೆ, ಇಲ್ಲಿಂದ ಎಂಟ್ರಿ ತೊಗೊಂಡು ಫ್ಲೈಟಿಗೆ ಹೋಗೋದು. ಗೈಸ್ ನೋಡಿ, ಗೇಟ್ ಹತ್ರ ಬಂದರೆ ಫ್ಲೈಟ್ಗಳು ಹೇಗೆ ಕಾಣಿಸುತ್ತೆ ಅಂತ. ಸಿಂಪಲ್ ಗೈಸ್, ಮುಂಚೆ ಥರ ಎಲ್ಲ ಫ್ಲೈಟಲ್ಲಿದ್ದರೆ ಅಲ್ಲಿವರೆಗೂ ಬಿಡಲ್ಲ. ಪ್ರೊಸೆಸ್ ಹೆಂಗಿರುತ್ತೆ ಅಂತ ಹೇಳ್ತೀನಿ ನೋಡಿ. ಅದು ಫ್ಲೈಟು ನಿಂತಿದೆಯಲ್ಲ, ಅದು ಫ್ಲೈಟು. ಅದಕ್ಕೆ ನಮ್ಗೆ ಎಂಟ್ರಿ ಎಲ್ಲಿಂದ ಕೊಡ್ತಾರೆ ಅಂದರೆ ನೋಡಿ, ಇಲ್ಲಿಂದ ಕೊಡ್ತಾರೆ. ಅದಕ್ಕೆ ಎಂಟ್ರಿ ಇದೆ ನೋಡಿ ಲಾಸಿ. ಸೊ ಇಲ್ಲಿಂದ ಎಂಟ್ರಿ ಕೊಟ್ಟು ಇಲ್ಲಿಂದ ಎಂಟ್ರಿ ಸೀದಾ ಹೋಗಿ ಫ್ಲೈಟ್ ಒಳಗಡೆ ಕುತ್ಕೊಂತೀವಿ. ನೋಡಿ ಗೈಸ್, ಇದೆ ಫ್ಲೈಟ್ ಫ್ಲೈಟ್ ಫ್ಲೈಟ್. ಮಿರರಿಂದ ತೋರಿಸ್ತಾ ಇದ್ದೀನಿ ಆ್ಯಕ್ಚುಲಿ. ಏರ್ ಇಂಡಿಯಾ. ನಮ್ಮ ಲಗೇಜ್ ಎಲ್ಲ ಲೋಡ್ ಆಗ್ತಾ ಇರುತ್ತೆ ಅಲ್ಲಿ.
ಗೈಸ್ ನೋಡಿ, ಇವಾಗ ನಮ್ಮ ಫ್ಲೈಟ್ ಇವಾಗ ಬೋರ್ಡಿಂಗ್ ಆಗ್ತಿದೆ, ಅನೌನ್ಸ್ ಮಾಡ್ತಿದ್ದಾರೆ. ಅಂಡ್ ಇಲ್ಲಿ ಡಿಸ್ಪ್ಲೇ ಕೂಡ ಆಗುತ್ತೆ, ನೋಡ್ತಾ ಇರ್ಬೋದು. ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ ಇವಾಗ. ಬೋರ್ಡಿಂಗ್ ಸ್ಟಾರ್ಟ್ ಆದ್ರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿಗೆ ಹೋಗಿ ಬೋರ್ಡಿಂಗ್ ಆಗೋದಷ್ಟೇ. ಇವಾಗ ನಮ್ಮ ಸರದಿ, ನಾವು ಕೂಡ ಹೋಗಿ ಆಗ್ಬೇಕು. ಎಂಟೈರ್ ನೈಟು ನಿದ್ದೆ ಇಲ್ಲ. ನೋಡೋಣ, ಅಟ್ಲೀಸ್ಟ್ ಫ್ಲೈಟಲ್ಲಿ ನಿದ್ದೆ ಮಾಡ್ತೀವಾ ಇಲ್ವಾ ಅಂತ. ಕಣ್ಣೆಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ. ಗೈಸ್, ಈಗ ನಾವು ಹೋಗ್ತಾ ಇರೋದು ಫ್ಲೈಟಿಗೆ. ಗೊತ್ತೇ ಆಗಲ್ಲ ಫ್ಲೈಟಿಗೆ ಹೋಗ್ತಾ ಇದೀವಿ ಅಂತ. ಈ ಡೈರೆಕ್ಷನ್ ಇದೆಯಲ್ಲ, ಸೀದಾ ಫ್ಲೈಟ್ ಒಳಗೆ ಕರ್ಕೊಂಡು ಕೂರ್ಸುತ್ತೆ. ಬನ್ನಿ ತೋರಿಸ್ತೀನಿ ಸೀದಾ ಫ್ಲೈಟ್ ಒಳಗಡೆ ಹೆಂಗ್ ಹೋಗ್ತೀವಿ ಅಂತ. ಗೈಸ್ ನೋಡಿ, ಸೀದಾ ಫ್ಲೈಟ್ ಒಳಗಡೆ ಕೂತ್ಕೊಳ್ಳೋದೆ, ಗೊತ್ತೇ ಆಗಲ್ಲ. ಅಲ್ಲಿ ಏನು ಎಂಟ್ರಿ ತಗೋತಿದ್ದಾರಲ್ಲ, ಅದೇ ಎಂಟ್ರಿ ಫ್ಲೈಟಿಗೆ. ಗೈಸ್ ನೋಡಿ, ಇದೇ ಫ್ಲೈಟು. ಮತ್ತೆ ಇಲ್ಲೊಂದ್ಸರಿ ಚೆಕ್ ಮಾಡ್ತಾರೆ ಬೋರ್ಡಿಂಗ್ ಪಾಸ್. ನೋಡಿ ಗೈಸ್, ಇದೇ ಫ್ಲೈಟ್. ಗೈಸ್, ನಮ್ಮ ಫ್ಲೈಟ್ ಒಂದು 8A ಎಲ್ಲಿದೆ ಗೊತ್ತಿಲ್ಲ. ಗೈಸ್, ಈ ಫ್ಲೈಟ್ ನೋಡಿ, ತುಂಬ ಚಿಕ್ಕದು,
आप कैबिन क्रू से संपर्क कर सकते हैं। धन्यवाद। May I have your attention, please? As we settle in, we request you to place only one hand baggage in the overhead bin.
ತುಂಬ ಚಿಕ್ಕದು. ಈ ಕಡೆ ಮೂರು, ಈ ಕಡೆ ಮೂರು, ಅಷ್ಟೇ ಗೈಸ್ ಫ್ಲೈಟ್. ಒಂದು 8A ಎಲ್ಲಿದೆ ನೋಡ್ಬೇಕು.
Smaller bags can be placed under the seat in front of you. Guests seated on emergency rows.
ಎಲ್ಲ ಇದೆ ನೋಡಿ 8A. Guys ನೋಡಿ, ವಿಂಡೋಸ್ ವ್ಯೂ
Behind one uncle is there, no?
ಹೆಂಗಿದೆ.
That uncle is shooting
Actually window view ಬೇಕು ಅಂತಾನೆ ತೊಗೊಂಡಿದ್ದೀನಿ.
Completely finished
window seat ತುಂಬ ಚಿಕ್ಕದು ಗೈಸ್, ಇದು ಇಷ್ಟೇ ಇರೋದು ವಿಂಡೋ.
Cycle set magazine.
Morning ಎಲ್ಲ ಫುಲ್ಲು ಮಂಜು ಬಿದ್ದುಬಿಟ್ಟಿದೆ, ಎಲ್ಲ ಬ್ಲರ್ ಆಗಿ ಕಾಣಿಸ್ತೈತೆ.
So nice. Hello, Manila.
Guys ನೋಡಿ, ವಿಂಡೋ ಸೀಟ್ ಹೆಂಗಿರುತ್ತೆ ಅಂತ. ಇದೆ ನನ್ನ ಪಕ್ಕದಲ್ಲಿ ಇರೋದೇ ವಿಂಡೋ.
ನಿದ್ದೆ ಇಲ್ಲ ಗೈಸ್, ಕಣ್ಣೆಲ್ಲ ಹಂಗಾಗ್ಬಿಡೈತೆ ಗೊತ್ತಾ. ಎಂಟೈರ್ ನೈಟ್ ನಿದ್ದೆ ಇಲ್ಲ. 3 ಅವರ್ ಜರ್ನಿ ಇದಿರಲಿ.
The baby and
Next flight 9 hour journey ಎಲ್ಲಿಗೆ ಏನು ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋ ನೋಡಿ. ಓಕೆ ಗೈಸ್, ಇಷ್ಟು ಹೇಳ್ತಾ ವಿಡಿಯೋ ಎಂಡ್ ಮಾಡಲಾ, ನಾ ರೀಚ್ ಆದ್ಮೇಲೆ ಎಂಡ್ ಮಾಡಲಾ? ಓಕೆ, ಫಸ್ಟು ಡೆಸ್ಟಿನೇಷನ್ ರಿವೀಲ್ ಮಾಡಿ ಆಮೇಲೆ ಎಂಡ್ ಮಾಡ್ತೀನಿ. ಜಸ್ಟ್ ಇನ್ನೊಂದು 2 ನಿಮಿಷ ಕಾಯಿರಿ, ಎಲ್ಲೋಗಿ ಇಳಿತೀನಿ ಅಂತ ಗೊತ್ತಾಗತ್ತೆ. ಗೈಸ್ ನೋಡಿ ಮೂವ್ ಆಗ್ತಿದೆ, ಸ್ಲೋ ಮೂವ್ ಆಗ್ತಿದೆ ನೋಡಿ. ಇಲ್ಲಿ ರೆಕ್ಕೆಗಳು ಆಪ್ರೇಟ್ ಆಗುತ್ತೆ. ಟೇಕಪ್ಪಲ್ಲಿ ಬರುತ್ತೆ ಇದೆ ಸ್ಪೀಡು. ಆ ಸ್ಪೀಡ್ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಆ ಲೆವೆಲಿಗೆ ತೊಗೊಳುತ್ತೆ ಇಂಜಿನ್ ಸ್ಪೀಡ್. ತೋರಿಸ್ತೀನಿ ರೀ ಗೈಸ್. ನೋಡಿ ರೆಡಿ ಆಯಿತು, ಬಂತು ನೋಡಿ ಪವರು. ಯಪ್ಪ, ಎಲ್ಲಿಂದ ಬರುತ್ತೆ ಗೈಸ್ ಪವರು? ಅಮ್ಮ ಅಮ್ಮ ಅಮ್ಮ, ಟೇಕಪ್ ಆಗುತ್ತೆ ನೋಡಿ ಇವಾಗ. ಇಲ್ಲ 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 ಇಲ್ಲ, ಫುಲ್ಲು ಕ್ಲಿಯರ್ ಆಗೈತೆ ನೋಡಿ.
Dog.
ಎದ್ದಿಲ್ಲ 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 ಎದ್ದಿಲ್ಲ. ನೋಡ್ತು ಗೈಸ್. ಯಪ್ಪ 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 ಯಪ್ಪ, ನೋಡಿ ಟೇಕಪ್ ಆಯ್ತು.
Dog
ಒಂದೇ ಒಂದು ಸೆಕೆಂಡ್ ನೋಡಿ ಗೈಸ್, ಎಲ್ಲಿವರೆಗೂ ಬಂದ್ಬಿಡ್ತು.
ಏನು?
ಬೇರೆ ಆ ಪವರ್ ಎಲ್ಲಿಂದ ಬರುತ್ತೆ ಅಂತಾನೆ ಗೊತ್ತಿಲ್ಲ, ಅಷ್ಟು ಪವರ್ ಬರುತ್ತೆ.
Dog.
ಓ ತಿರುಗ್ತಾ ಇದೆ ನೋಡಿ ಗೈಸ್, ರೌಂಡ್ ಎಲ್ಲ ಆಗ್ತೈತೆ
Is
ನೋಡ್ರಪ್ಪ. ನಮ್ಮ ಬೆಂಗಳೂರು ಅಲ್ಲಿದೆ ನೋಡಿ, ಟೋಲ್, ಏರ್ಪೋರ್ಟ್ ಟೋಲ್. ಮಸ್ತ್ ಇದೆ ಗೈಸ್. ಅಯ್ಯೋ, ನೀವೇ ಏರೋಪ್ಲೇನ್ ಕುತ್ಕೊಂಡು ನೋಡ್ತಾ ಇದ್ದೀರ ಅನ್ನೋ ಥರ ಐತೆ. ಇನ್ನು ಮೇಲ್ಗಡೆಗೆ ಹೋಗ್ತಾ ಐತೆ ಹೋಗ್ತಾ ಐತೆ.
ಇದೇ ಇಂಜಿನ್, ಇದೇ ಇಂಜಿನ್. ಮೋಡಗಳು ಬಂದಾಗ ಕ್ಯಾಪ್ಚರ್ ಮಾಡ್ತೀನಿ. ಗೈಸ್ ನೋಡಿ, ಏರ್ ಇಂಡಿಯಾದಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಿದ್ದಾರೆ ಫ್ರೀಯಾಗಿ. ಆ್ಯಕ್ಚುಲಿ Domestic ಫ್ಲೈಟ್ಸಲ್ಲಿ ಕೊಡಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಗೊತ್ತಲ್ಲ, ಎಲ್ಲರೂ non veg, so non veg ತೊಗೊಂಡಿದ್ದೀವಿ. ಸೊ ಬನ್ನಿ ಏನೈತೆ ನೋಡೋಣ. ಒಂದು ಏನೋ ಫ್ರೂಟ್ ಏನೋ ಇದೆ, mango something and butter and usually have bread, water bottle and ಇದರಲ್ಲಿ ಎಗ್ ಆಮ್ಲೆಟ್ ಅಂತ ಹೇಳಿದ್ದಾರೆ. ಏನಿದೆ ಚೆಲೋಗಿಲ್ಲ ಅಂದ್ರೆ ಸಾಕು. ವೈಟ್ ಬಟ್ಟೆ ಬೇರೆ ಹಾಕೊಂಡಿದ್ದೀನಿ. ವಿಮಾನದಲ್ಲಿ ಕುತ್ಕೊಂಡು ತಿಂಡಿ ತಿನ್ನೋದಿದೆಯಲ್ಲ, ವಾವ್, not bad guys, ಚೆನ್ನಾಗಿದೆ. It is good. Taste ಹೆಂಗಿರುತ್ತೆ ನೋಡ್ಬೇಕು. ಸೊ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ನೋಡಿ ಗೈಸ್, ಆ ವ್ಯೂ ನೋಡ್ಕೊಂಡು, ಅಲ್ಲಿ ವ್ಯೂ ಕಾಣಿಸ್ತಿದೆಯಲ್ಲ, ಆ ವ್ಯೂ ನೋಡ್ಕೊಂಡು ಇಲ್ಲಿ ತಿಂಡಿ ತಿನ್ನೋದಿದೆಯಲ್ಲ, ಇಲ್ಲಿ ತಿಂಡಿ ತಿನ್ನೋದು ಮಜಾನೇ ಬೇರೆ. ಸೊ ಬನ್ನಿ ಬಾಸನ. ಹೆಂಗಿದೀನಿ ನೋಡಿ, ನಾನಂತೂ ನಿದ್ದೆ ಮಾಡಿಲ್ಲ ಏನಿಲ್ಲ. ಗೈಸ್ ನೋಡಿ, ಅಲ್ಲೊಂದು ಫ್ಲೈಟ್ ಹೋಗ್ತೈತೆ, ಕಾಣಿಸ್ತೈತಾ? ಮಸ್ತ್ ಆಗೈತಲ್ಲ, ಆಗುತ್ತೆ. ಹಿಂಗೆ ತುಂಬ ನೋಡ್ಬಿಟ್ಟ. ಬೆಂಗಳೂರಿಂದ ಮತ್ತೊಂದು ಬೆಂಗಳೂರು, ಇದಕ್ಕಿಂತ ಅದೇ ಸ್ಪೀಡಾಗಿ ಹೋಗ್ತೈತೆ, ತುಂಬ ಕೆಳಗಡೆ ಹೋಗ್ತಾ ಇದೆ. ಗೈಸ್ ನೋಡಿ, ಫೈನಲಿ ನಾನು ಡೆಲ್ಲಿಗೆ ಬಂದಿದ್ದೀನಿ. ನಾವು ಬೆಂಗಳೂರು ಹತ್ಬೇಕಾದ್ರೆ ಎಷ್ಟು ಕ್ಲಿಯರ್ ಆಗಿತ್ತು ನೋಡಿ, ಡೆಲ್ಲಿ ಎಷ್ಟು ಪೊಲ್ಯೂಷನ್ ಆಗಿದೆ ಅಂತ.
ಫುಲ್ ಫುಲ್ ಏನಂದ್ರೆ ಏನು ಕಾಣಿಸ್ತಾ ಇಲ್ಲ, ಅಷ್ಟು ಪೊಲ್ಯೂಟ್ ಆಗಿದೆ. ಎಲ್ಲಾದ್ರೂ ಒಂದು ಸ್ವಲ್ಪ ಕೆಳಗಡೆ ಏನಾದ್ರು ಕಾಣಿಸ್ತಾ ಇದೆಯಾ? ಇನ್ನೇನು ಇನ್ನೊಂದು 5 ಮಿನಿಟ್ಸಲ್ಲಿ ಲ್ಯಾಂಡ್ ಆಗ್ತೀವಿ ಡೆಲ್ಲಿಗೆ. ನೋಡಿ, ಪೊಲ್ಯೂಷನ್ ಪೊಲ್ಯೂಷನ್ ಪೊಲ್ಯೂಷನ್. ಗೈಸ್ ನೋಡಿ, ಡೆಲ್ಲಿ ಆಲ್ಮೋಸ್ಟ್ ಲ್ಯಾಂಡಿಂಗ್ ಬಂದಿದ್ದೀವಿ. ಏನು ಲ್ಯಾಂಡ್ ಆಗಬೇಕು, ಸ್ಟಿಲ್ ಕ್ಲಿಯರ್ ಆಗೇ ಕಾಣಿಸ್ತಿಲ್ಲ, ಅಷ್ಟು ಪೊಲ್ಯೂಷನ್ ಇದೆ. ಏನು ಲ್ಯಾಂಡ್ ಆಗುತ್ತೆ ನೋಡಿ. Landing landing landing. Land ಆಗ್ಬೇಕಾದ್ರೆ ಟೇಕ್ ಆಫ್ ಆಗ್ಬೇಕಾದ್ರೆ ಗೊತ್ತಿದೆ. ಲ್ಯಾಂಡ್ ಆಗ್ತಾ ಇದೀವಿ ಗಾಯ್ಸ್. ಆದ್ವಿ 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 ಆದ್ವಿ, ಹಾಗೇ ಬಿಟ್ವಿ. ಇದು ಬೆಸ್ಟ್. ಮೋಡ ಮುಚ್ಕೊಂಡಿರೋ ಆಯ್ತಾ ಕಷ್ಟ ಗೊತ್ತಿಲ್ಲ. ಅಬ್ಬಾ, ಏನ್ ಫೀಲ್ ಆಗುತ್ತೆ ಗೈಸ್ ಲ್ಯಾಂಡ್ ಆಗ್ಬೇಕಾದ್ರೆ. Finally reach Delhi. Okay guys, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀನಿ ನೆಕ್ಸ್ಟ್ ವಿಡಿಯೋ ನೋಡಿ. So thank you for watching the video. Stay tuned. Next ನನ್ನ ಪಯಣ ಎಲ್ಲಿಗೆ ಅಂತ ವಿಡಿಯೋ ತೋರಿಸ್ತೀನಿ. ಸೊ ಇದೇ ಥರ ಸಬ್ಸ್ಕ್ರೈಬ್ ಮಾಡಿ. Thank you all, bye.